ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಒನ್ ಪಾಯಿಂಟ್ ಸೆವೆನ್ ಪಿಕಪ್ ಇದು?
One point seven pickup.
Model sir ಗಾಡಿ?
ಎರಡ್ ಸಾವಿರದ ಹತ್ತೊಂಬತ್ತು ಮ್ಯಾನುಫ್ಯಾಕ್ಚರ್, ಇಪ್ಪತ್ತು ರಿಜಿಸ್ಟ್ರೇಷನ್.
ಹ್ಞೂ ಹ್ಞೂ
ಬಿ ಎಸ್ ಫೋರ್ ಇಂಜಿನ್ ಬರುತ್ತೆ.
ಬಿ ಎಸ್ ಫೋರ್ ಇಂಜಿನ್ ಬರ್ತದಾ?
ಎಫ್ ಸಿ ಇದೆ ಅದರಲ್ಲಿ.
ಹಾಂ.
ಇನ್ಶೂರೆನ್ಸ್ ಫ್ರೆಶ್ ಕಟ್ಟಿ ಕೊಡ್ತಾರೆ.
ಇನ್ಶೂರೆನ್ಸ್ ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹೌದು.
ಓನರ್ಶಿಪ್ ಎಷ್ಟು ಅಂದ್ರೆ ಸರ್ ಗಾಡಿ?
ಓನರ್ಶಿಪ್ ಈಗ ಸೆಕೆಂಡ್ ಆಗಿದೆ.
ಸೆಕೆಂಡ್ ಓನರ್ ಆಗಿದೆ.
ಹೌದು.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ಫ್ರೆಶ್ ಮಾಡ್ಕೊಡ್ತೀರಾ?
ಸರ್, ಹಾ, ಸಿ ಹಾ ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀವಿ.
ಡಾಕ್ಯುಮೆಂಟ್. ಹಾಂ ಹಾಂ ಇನ್ಶೂರೆನ್ಸ್ ಫ್ರೆಶ್ ಮಾಡ್ಕೊಡ್ತೀರಾ?
ಇನ್ಶೂರೆನ್ಸ್ ಫ್ರೆಶ್ ಆಗಿ ಕೊಡ್ತೀವಿ. ಹಾ.
One point seven extra long ಇದು?
Extra long.
Extra long. Tyre condition sir ಗಾಡಿದು?
ಹಾ, ಚೆನ್ನಾಗಿದೆ ಸರ್.
ನೀಟಾಗೈತೆ?
ಹಾ, ಚೆನ್ನಾಗಿದೆ.
ಸ್ಟಿಕ್ಕರಿಂಗ್ ಎಲ್ಲ ಮಾಡಿದೆಲ್ಲ ಗಾಡಿ?
ಹೌದು, ಹಿಂದ್ಗಡೆ ತೊಟ್ಟಿ ಪೇಂಟ್ ಎಲ್ಲ ಆಗಿದೆ ಅದು.
ಹಾಂ, ತೊಟ್ಟಿ ಪೇಂಟ್ ಆಗಿದೆ.
ಟಿಂಕರಿಂಗ್ ಎಲ್ಲ, ಹಾ, ಟಿಂಕರಿಂಗ್ ಆಗಿದೆ ಅದು.
ಹಾಂ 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 ನೀಟಾಗೈತೆ.
ರಸ್ಟ್ ಗಿಸ್ಟ್ ಏನೂ ಇಲ್ಲ. ಹೌದೌದು.
ರಸ್ಟ್ ಏನು ಹಿಡಿದಿಲ್ಲ ಗಾಡಿ?
ಇಲ್ಲ ಇಲ್ಲ.
One point seven extra long, okay. Extra fitting sir ಏನಾದ್ರು ಒಳಗಡೆ ಗಾಡಿ?
ಎಕ್ಸ್ಟ್ರಾ ಫಿಟ್ಟಿಂಗಾ?
ಮ್ಯೂಸಿಕ್ ಪ್ಲೇಯರ್ ಏನಾದ್ರು, ಲೈಟಿಂಗ್?
ಇಲ್ಲ, ಅದೆಲ್ಲ ನಾವು ಅಬ್ಸರ್ವ್ ಮಾಡಿಲ್ಲ ಇವ್ರೆ.
ಹೌದಾ?
ಅದು ಗ್ಯಾರೇಜಿಗೆ ಬಂದಿತ್ತಾ, ನಾವು ಅಬ್ಸರ್ವ್ ಮಾಡ್ಲಿಕ್ಕೆ ಹೋಗಿಲ್ಲ.
ಹಾಂ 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 ಹಾಂ
ಅಂದ್ರೆ ಅವರು ಫೋಟೋಸ್ ಕಳ್ಸಿದ್ರು.
ಹಾಂ ಹಾಂ
ಹಿಂದೆ ತೊಟ್ಟಿ ಪೇಂಟ್ ಎಲ್ಲ ನಮ್ಮ ಹತ್ರನೇ ಆಗಿರೋ.
ನೀವೇ ಮಾಡಿದ್ರಾ?
ಹೌದೌದು.
ಬಟ್ ಗಾಡಿ ನೀಟಾಗಿ ಐತಲ್ಲ, ಕಂಡೀಷನ್ ಇಂಜಿನ್ ಎಲ್ಲ?
ಹಾ, ಕಂಡೀಷನ್ ಇದೆ ಇಂಜಿನ್ ಎಲ್ಲ.
ಓಕೆ ಓಕೆ ಸರ್, ಲೊಕೇಶನ್ ಗಾಡಿ ಇರೋದು?
ಹೌದು ಸರ್, ಇದು ಶಿವಮೊಗ್ಗ.
ಶಿವಮೊಗ್ಗ ಅಲ್ಲೇ ಲೋಕಲ್?
ಅದು ಜಾಸ್ತಿ ರನ್ ಆಗಿಲ್ಲ ಸರ್ ಅದು.
ಹಾಂ ಹಾಂ ಹಾಂ
ಅದು ಒಂದ್ ಲಕ್ಷದ ಒಳಗಡೆನೆ ಆಗಿರೋದು.
ಅಷ್ಟೇ ನೋಡಿರೋದು?
ಅಷ್ಟೇ ಅಷ್ಟೇ, ಜಾಸ್ತಿ ರನ್ ಆಗಿಲ್ಲ.
ಓಕೆ, ಇದೇನು ಮೈಲೇಜ್ ಎಷ್ಟು ಬರ್ತದೆ ಗಾಡಿದು?
ಸರ್, ಮೈಲೇಜ್ ಇದು ಹತ್ತರ ಲೆಕ್ಕ ಸರ್.
ಒಂದು ಟೆನ್ ಕೊಡ್ತದೆ?
ಒಂದು ಒನ್ ಪಾಯಿಂಟ್ ಸೆವೆನ್ ಎಲ್ಲ ಹತ್ತೇ ಲೆಕ್ಕ ಬರೋದು.
ಹತ್ತು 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 ಹ್ಞೂ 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 ಹತ್ತು ಕೊಡ್ತದೆ.
ಶೋರೂಮ್ ಅಲ್ಲಿ ಹೇಳ್ತಾರೆ ಹನ್ನೆರಡು ಹದಿಮೂರು ಅಂತ, ಅಷ್ಟು ಬರೋದಿಲ್ಲ. ಪಿಕಪ್ ಒನ್ ಪಾಯಿಂಟ್ ತ್ರೀ ಆದ್ರೆ ಹನ್ನೆರಡು ಬರುತ್ತೆ.
ಹ್ಞೂ ಹನ್ನೆರಡು ಕೊಡ್ತದೆ.
ಅದು ಹದಿನಾಲ್ಕು ಹೇಳ್ತಾರೆ.
ಹಾಂ ಹಾಂ
ಮ್ಯಾಕ್ಸಿ ಟ್ರಕ್ ಹದಿನಾಲ್ಕು ಬರುತ್ತೆ.
ಹೌದಾ?
ಹ್ಮ್.
ಇವಾಗ ಎಷ್ಟು ಹೇಳ್ತೀರಾ ಸರ್ ರೇಟ್ ಗಾಡಿಗೆ?
ಸರ್, ರೇಟು ಒಂದು ಏಳು ಅರವತ್ತು ಹೇಳ್ತಿಯಾರ ಅವರು.
ಏಳು ಅರವತ್ತು.
ಹಾ, ನೆಗೋಷಿಯಬಲ್ ಮಾಡಿಸ್ಕೊಡ್ತೀವಿ.
ನೆಗೋಷಿಯೇಟ್ ಪ್ರೈಸು. ಲೋನ್ ಆಪ್ಷನ್ ಐತೆ ಸರ್ ಗಾಡಿಗೆ?
ಲೋನ್ ಆಪ್ಷನ್ ಇದೆ ಸರ್, ಲೋನ್ ಆಪ್ಷನ್ ಮಾಡ್ಸೋಣ ಬಿಡಿ.
ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ತೀರಾ? ಈಗ ಹೇಳ್ತಿರೋದು ಏಳು ಅರವತ್ತು ಹೇಳ್ತಿದ್ದೀರಾ?
ಹಾ, ಏಳು ಅರವತ್ತು ಹೇಳ್ತಿಯಾರ ಅವರು.
ಹ್ಞೂ ಹ್ಞೂ ಹ್ಞೂ
ಒಂದು ಏಳು ಇಪ್ಪತ್ತೈದರವರೆಗೆ ಲೆಕ್ಕ ಇಟ್ಕೊಳ್ಳಿ.
ಹ್ಞೂ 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 Okay okay.
ಟ್ರೈ ಮಾಡ್ತೀನಿ. ಹಾ, ಕೆಲವರು ಕೆಲವರು ಏಜೆಂಟ್ಗಳು ಫೋನ್ ಮಾಡ್ತಾರೆ, ಆಯ್ತಾ, ಬಾಯಿ ಬಂದಿರೋ ರೇಟ್ ಕೇಳ್ತಾರೆ.
ಹಾಂ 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 ಹಾಂ
ಸೊ ಅಂಥವ್ರಿಗೆಲ್ಲ ಅವಕಾಶ ಇಲ್ಲ ಸರ್.
ಓಕೆ ಓಕೆ, ಪಾರ್ಟಿಗೆ ಕೊಡಿ.
ಹಾ,
ಡೈರೆಕ್ಟ್ ಪಾರ್ಟಿಗೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ ಬೈ.
ಹೌದು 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 ಹಾ.